ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಫಲಿತಾಂಶ ಬೆನ್ನಲ್ಲೇ ಅಸಮಾಧಾನ. ಕಿತ್ತೂರು ತಾಲೂಕಿನ ಬಿಜೆಪಿ ಭುಗಿಲೆದ್ದ ಅಸಮಾಧಾನ. ಕಿತ್ತೂರು ತಾಲೂಕಿನ ಡಿಸಿಸಿ ಬ್ಯಾಂಕ್ ಫಲಿತಾಂಶ ಇದೇ 28ಕ್ಕೆ ಪ್ರಕಟವಾಗಲಿದೆ. ಕೋರ್ಟ್ ಆದೇಶ ಹಿನ್ನೆಲೆಯಲ್ಲಿ ತಡೆ ಹಿಡಿಯಲಾಗಿದ್ದ ಫಲಿತಾಂಶ ಪ್ರಕಟಕ್ಕೂ ಮೊದಲು ಸೋಲು ಗೆಲುವಿನ ಲೆಕ್ಕಾಚಾರ ನಡೆದಿದೆ. ಕಿತ್ತೂರು ಅಭ್ಯರ್ಥಿ ವಿಕ್ರಮ್ ಇನಾಮದಾರ್ ಸೋಲ್ಗೆ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್ ಕಾರಣ ಅಂತ ಆರೋಪ ಕೇಳಿ ಬರ್ತಿದೆ. ಬಿಜೆಪಿ ಕಾರ್ಯಕರ್ತ ಬಸವರಾಜ್ ಪರವನ್ನವರ್ ಗಂಭೀರ ಆರೋಪ ವ್ಯಕ್ತಪಡಿಸಿದ್ದಾರೆ. ಮುಂದಿನ ವಿಧಾನಸಭೆ ಚುನಾವಣೆ ಟಿಕೆಟ್ ಪೈಪೋಟಿ ಮಾಡ್ತಾರೆ ಅಂತ ಸೋಲಿಸಿದ್ದಾರೆ. ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ್ದ ಬಸವರಾಜ್ ಪರನ್ನವರ್. ಬಸವರಾಜ ಆರೋಪಕ್ಕೆ ಕೌಂಟರ್ ಕೊಟ್ಟ ವಿಕ್ರಮ್ ಇನಾಮದಾರ್. ಮಹಾಂತೇಶ್ ದೊಡ್ಡಗೌಡರ್, ವಿಕ್ರಮ್ ಇನಾಮದಾರ್ ವಿರುದ್ಧ ಕ್ರಾಸ್ ಮತದಾನ ಮಾಡಿದ್ದ ಬಸವರಾಜ್ ಪರನ್ನವರ್ ಅಂತ ತಿರುಗೇಟು. ನನ್ನ ಮೇಲೆ ಬೆರಳು ತೋರಿಸಿದ ಬಸವರಾಜ್ ಪರನ್ನವರ್ ಅಡ್ಡ ಮತದಾನ ಮಾಡಿದ್ದಾರೆ ಅಂತ ವ್ಯಕ್ತಪಡಿಸಿದ್ದಾರೆ.
ಡಾಕ್ಟರ್ ಬಸವರಾಜ್ ಪರ್ವಣ್ಣವರ್, ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಮೊಟ್ಟ ಮೊದಲಿಗೆ ನಾಡಿನ ಎಲ್ಲ ಜನತೆಗೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಅದರ ಜೊತೆಗೆ ಕಿತ್ತೂರು ಉತ್ಸವಕ್ಕೆ ಸಮಸ್ತ ನಾಡಿನ ಗಣ್ಯಮಾನ್ಯರು ಬರುವಂಥವ್ರಿಗೆಲ್ಲರಿಗೂ, ಸಾಮಾನ್ಯ ಜನರು ಕೂಡ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ದಿನ ನಾನು ಕಿತ್ತೂರಿನ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಮ್ಮಲ್ಲಿ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ನೇರವಾಗಿ ಕಿತ್ತೂರು ಡಿಸಿಸಿ ಬ್ಯಾಂಕಿನ ಅಭ್ಯರ್ಥಿ ಬೀಳಲಿಕ್ಕೆ ಕಾರಣೀಭೂತ ಯಾರು ಅನ್ನೋದನ್ನ ಮೊದಲ ಸ್ಪಷ್ಟಪಡಿಸಿ, ಆ ವಿಷಯಗಳನ್ನ ಹೇಳಿದ ನಂತರ ತಾವು ಬಹಳ ಸೂಕ್ಷ್ಮ ರೀತಿಯಿಂದ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಕಿತ್ತೂರು ತಾಲೂಕಿನ ಜನ ವಿಚಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ, ಮೊಟ್ಟ ಮೊದಲಿಗೆ ಕಿತ್ತೂರು ಡಿಸಿಸಿ ಬ್ಯಾಂಕಿನ ನಮ್ಮ ಅಭ್ಯರ್ಥಿಯಾದಂತ ವಿಕ್ರಮ್ ಇನಾಮದಾರ್ ಅವರು ಬೀಳಲಿಕ್ಕೆ ಕಾರಣೀಭೂತರಾದವರು ಕಿತ್ತೂರಿನ ಮಾಜಿ ಎಂಎಲ್ಎ ಆದಂತ ಮಹಾಂತೇಶ್ ದೊಡ್ಡಗೌಡ್ರೆ ನೇರವಾದ ಕಾರಣೀಭೂತರಂತ ನಾನು ಇವತ್ತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕನ್ನೋದಕ್ಕ ಈ ಕಾರಣಗಳನ್ನ ಕೊಡ್ತೀನಿ. ಇದನ್ನ ತಾವು ತಿಳ್ಕೊಂಡ್ರೆ ನಿಮಗೂ ಗೊತ್ತಾಗಿಬಿಡತ್ತೆ, ಚುನಾವಣೆಯನ್ನ ನಾವು ಯಾವ ರೀತಿ ಮಾಡ್ತೀವಿ ಮತ್ತು ವೈಯಕ್ತಿಕವಾಗಿ ದೊಡ್ಡಗೌಡರು ತಮ್ಮ ಚುನಾವಣೆಯನ್ನ ಯಾವ ರೀತಿ ಮಾಡ್ಕೊಳ್ತಾರೆ ಅನ್ನೋದು ಕ್ಷೇತ್ರದ ಜನತೆಗೆ ಗೊತ್ತಿದೆ. ಕಿತ್ತೂರು ಡಿಸಿಸಿ ಬ್ಯಾಂಕ್ಗೆ 32 ಕೃಷಿ ಪತ್ತಿನ ಸಹಕಾರಿ ಸಂಘಗಳಿದ್ದು, ಅದರಲ್ಲಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷಕ್ಕೆ 22 ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಬೆಂಬಲವಿದ್ದು, ಕಾಂಗ್ರೆಸ್ನವರಲ್ಲಿ ಕಡಿಮೆ ಸಂಖ್ಯೆಯ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಇದ್ದ ಕಾರಣ ಈಗಿದ್ದಂತ ಕಿತ್ತೂರಿನ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲರು ಎರಡು ಬಾರಿ ಸನ್ಮಾನ್ಯ ಶ್ರೀ ಬಾಲಚಂದ್ರನ ಜಾರಕಿಹೊಳಿಯವರ ಹತ್ರ ಹೋಗಿ ಕಿತ್ತೂರು ಡಿಸಿಸಿ ಬ್ಯಾಂಕ್ ಅನ್ನ ಚುನಾವಣೆ ಮಾಡೋದು ಬೇಡ, ಕಿತ್ತೂರು ತಾಲೂಕಿನ ಬೇಕಾದ ಅಭ್ಯರ್ಥಿಗಳನ್ನ ನೀವು ಹಾಕಿರಿ, ಅದನ್ನ ಅವಿರೋಧ ಮಾಡೋಣ ಅಂತ ಸನ್ಮಾನ್ಯ ಬಾಬಾ ಸಾಹೇಬ್ ಪಾಟೀಲರು ಎರಡು ಬಾರಿ ಸನ್ಮಾನ್ಯ ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ ಹೇಳಿದಾಗ ಅವರು ಕೂಡ ಒಪ್ಕೊಂಡು, ಆಯ್ತು, ಕಿತ್ತೂರು ತಾಲೂಕಿನಿಂದ ಒಬ್ಬರು ಒಳ್ಳೆಯ ವ್ಯಕ್ತಿಯನ್ನ ಡಿಸಿಸಿ ಬ್ಯಾಂಕಿಗೆ ನಿರ್ದೇಶಕರನ್ನಾಗಿ ಮಾಡೋಣ ಅಂತ ಒಪ್ಪಿಕೊಂಡ ನಂತರ ಈ ಹಿಂದಿನ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡರವರು ತಮ್ಮ ಒಂದು ಜಾಣ್ಮೆತನದಿಂದ ತಮ್ಮ ಮುಂದಿನ ದಾರಿ ಸುಗಮವಾಗಲಿ ಅನ್ನುವಂತ ವಿಚಾರ ಮಾಡಿ ಕಿತ್ತೂರು ತಾಲೂಕಿನ ಜನರ ಮೇಲೆ ಯಾವುದೇ ಪ್ರೀತಿ ಇಲ್ಲದ ಕಾರಣ ಅವರಿಗೆ ಇವತ್ತ ನಾನು ಅಭ್ಯರ್ಥಿ ಆಗ್ಲಿಕ್ಕೆ ಒಲ್ಲೆ ಅಂದ್ರೂ ಕೂಡ ಒತ್ತಾಯ ಮಾಡಿ ಇವತ್ತ ವಿಕ್ರಮ್ ಇನಾಮದಾರ್ ಅವರನ್ನ ಅಭ್ಯರ್ಥಿಯನ್ನ ಮಾಡಿದ್ರು. ವಿಕ್ರಮ್ ಇನಾಮದಾರ್ ಅವ್ರನ್ನ ಅಭ್ಯರ್ಥಿ ಮಾಡಿದ್ದು ಎಲ್ಲರಿಗೂ ಸಂತೋಷ. ಆದರೆ ಇವರ ಕುತಂತ್ರ ಬುದ್ಧಿಯನ್ನ ನಾವಿಲ್ಲಿ ತಿಳ್ಕೊಳ್ಳೇಬೇಕು. ವಿಕ್ರಮ್ ಇನಾಮದಾರ್ ಅವ್ರನ್ನ ಅಭ್ಯರ್ಥಿ ಮಾಡಬೇಕಾದ್ರೆ ಇವರು ತಮ್ಮ ಚುನಾವಣೆಯನ್ನ ಮಾಡಬೇಕಾದ್ರೆ ಎಷ್ಟೊಂದು ವಿಚಾರಗಳನ್ನ ಮಾಡಿ ಮಾಡ್ತಾರೆ ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಆದ್ರೆ ವಿಕ್ರಮ್ ಇನಾಮದಾರ್ ಅವ್ರನ್ನ ಸೋಲಿಸ್ಬೇಕನ್ನುವ ಒಂದು ವಿಚಾರದೊಳಗ ಇವರು ಮಾಡಿದ ರೀತಿ ನೀತಿಗಳನ್ನ ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ವಿಕ್ರಮ್ ಇನಾಮದಾರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೇಕಾದ್ರ ಕಿತ್ತೂರು ತಾಲೂಕಿನೊಳಗ ಯಾವ ಹಿರಿಯರನ್ನು ಕೇಳಿಲ್ಲ, ಕಿತ್ತೂರು ತಾಲೂಕಿನ ಮತದಾರರು, ಕೃಷಿ ಪತ್ತಿನ ಸಹಕಾರಿ ಸಂಘದ ಮತದಾರರನ್ನು ಕೇಳಿಲ್ಲ, ಯಾರನ್ನೂ ಕೇಳದೆ ವಿಕ್ರಮ್ ಇನಾಮದಾರ್ ಅವರು ಅಭ್ಯರ್ಥಿ ಅಂತ ಘೋಷಣೆಯನ್ನ ಮಾಡಿಬಿಟ್ರು. ಘೋಷಣೆಯನ್ನ ಮಾಡಿದ ನಂತರನೂ ಕೂಡ ಯಾರೊಬ್ಬರನ್ನು ಕೂಡಿಸಿ ಅವ್ರನ್ನ ಅಭ್ಯರ್ಥಿ ಮಾಡಿದೀವಿ, ಅವ್ರಿಗೆ ಎಲ್ಲರೂ ಒಗ್ಗೂಡಿ ಮತದಾನವನ್ನು ಮಾಡ್ಬೇಕಂತ ಯಾರಿಗೂ ಸ್ಪಷ್ಟ ತಿಳುವಳಿಕೆಯನ್ನು ಕೊಡ್ಲಿಲ್ಲ. ಇಷ್ಟೆಲ್ಲ ಆದ ನಂತರ ಇವರು ತಾವು ಹೊರಗೆ ತಮ್ಮ ಒಂದು ನಾಲ್ಕು ಮಂದಿ ಚೈಲಾಗಳನ್ನ ಅವ್ರ ಜೊತೆಗೆ ಬಿಟ್ಟು ಚುನಾವಣೆಯನ್ನ ಮಾಡ್ಲಿಕ್ಕೆ ಬಿಟ್ರು. ಆದ್ರೆ ಆ ಚೈಲಾಗಳು ಹೆಂಗಂತಂದ್ರ ತಮ್ಮ ಸ್ವಾರ್ಥತೆಯನ್ನ ಇಟ್ಕೊಂಡು ಇವತ್ತ ವಿಕ್ರಮ್ ದನಿ ಅವ್ರ ಜೊತೆ ಬೆನ್ನ ಹತ್ತಿದ್ರು. ಯಾವುದೇ ರೀತಿಯ ಪ್ರೀತಿ ವಿಶ್ವಾಸವಿಲ್ಲದೆ ಉಡಾಪೆ ಉತ್ತರವನ್ನ ಕೊಟ್ಕೊಂತ ಉಡಾಪೆ ಮಾತುಗಳನ್ನ ಆಡ್ತಾ ಚುನಾವಣೆಯನ್ನ ಮಾಡಿದ್ರು. ಈ ಸಂದರ್ಭದೊಳಗ ಚುನಾವಣೆಗೆ ನಿಂತ ಅಭ್ಯರ್ಥಿ ತಾವು ಅಭ್ಯರ್ಥಿ ಅಂತ ತಿಳ್ಕೊಂಡು ಎಲ್ಲ ಸಂಘದವರಿಗೆ ಭೇಟಿಯಾದರು, ಎಲ್ಲರಿಗೂ ತಮ್ಮ ವಿಶ್ವಾಸದ ಮಾತುಗಳನ್ನು ಕೇಳಿದ್ರು. ಆದ್ರ ಇವರು ಮಾತ್ರ ಸನೇಕ ಬರಲೇ ಇಲ್ಲ. ಎಷ್ಟೋ ಗಲಾಟೆಗಳಾದ್ರು ಕಿತ್ತೂರಿನೊಳಗ, ಅಲ್ಲಿಯೂ ಕೂಡ ಬರಲಿಲ್ಲ. ಆದ್ರ ಸಾಕಷ್ಟು ಜನ 22 ಸೊಸೈಟಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಇದ್ದಾಗ 30 ವರ್ಷಗಳ ಗಂಟಲೆ ದೊಡ್ಡಗೌಡರ ವಿಶ್ವಾಸದೊಳಗಿದ್ದಂತ ಜನಾನೇ ಇವತ್ತ ಈ ಚುನಾವಣೆಯೊಳಗ ನಮ್ಮನ್ನ ಕೈ ಬಿಟ್ಟು ಹೋದು. ಕೈ ಬಿಟ್ಟು ಹೋಗ್ಲಿಕ್ಕೆ ನೇರವಾದ ಕಾರಣ ಮಹಾಂತೇಶ್ ದೊಡ್ಡಗೌಡರಂತ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂತಂದ್ರ ತಮ್ಮ ಚುನಾವಣೆಯನ್ನ ಬಿಗಿ ಭದ್ರತೆಯಿಂದ ಮಾಡಿಕೊಳ್ಳುದು, ಇವರ ಚುನಾವಣೆಯನ್ನ ಬಹಳ ಈಸಿಯಾಗಿ ಬೇರೆಯವರ ಮೇಲೆ ಬಿಟ್ಟು ಹೋದರು. ಆಮೇಲೆ ಇವರು ಚುನಾವಣೆಗೆ ನಿಲ್ಲಿಸಿದ ನಂತರ ಆ ಅಭ್ಯರ್ಥಿ ಒಬ್ಬರಿಗೂ ಸರಿಯಾಗಿ ಆ ಅಭ್ಯರ್ಥಿಗೆ ಮತ ಹಾಕಂತ ಇವತ್ತ ವೈಯಕ್ತಿಕವಾಗಿ ನಂದೇ ವಿಷಯ ಹೇಳ್ತೀನಿ, ನನಗೂ ಕೂಡ ಹೇಳಿಲ್ಲ. ಇವರು ಎಂತ ಜಾನ್ಮೀರಂದ್ರ, ನಾನು ಒಂದು ಮಾತು ಕೇಳಿದ್ದೆ, ಒಂದು ಕಲ್ಲಿಗೆ ಎರಡು ಹಕ್ಕಿ ಹೊಡಿತಾರಂತೇಳಿ. ಇವ್ರು ಆ ರೀತಿ ಅಲ್ಲ, ಒಂದು ಕಲ್ಲಿಗೆ 10 ಹಕ್ಕಿ ಹೊಡೆಯುವಂತ ಈ ವ್ಯಕ್ತಿ ನಾನು ಬಹಳ ಹತ್ತಿರದಿಂದ ನೋಡಿಬಿಟ್ಟಿದ್ದೀನಿ.